ರೂಪಾ, ಹೋಗಿ ರೆಡಿಯಾಗಿ ಹೋಗು, ಊರಿಗೆ ಹೋಗೋಣ.
ಹಾಂ, ಅದೇ ಯಾಕ್ರಿ ಇನ್ನೂ ಸೌಮ್ಯ ಅಕ್ಕ ಮನೆಗೆ ಬಂದಿಲ್ಲ?
ನಾನು ಹೇಳ್ದಷ್ಟು ಮಾಡ್ತೀಯಾ ಇಲ್ಲ ಇಲ್ಲೇ ಇರ್ತೀಯೋ? ಅಮ್ಮ, ಅಪ್ಪ.
ಏನಪ್ಪ ಪುನಿ?
ಅಮ್ಮ, ನಾವು ಊರಿಗೆ ಹೋಗ್ತಿದ್ದೀವಿ, ನೀನು ಬರ್ತೀಯೋ ಇಲ್ವೋ? ಅಪ್ಪ, ನೀವು ಬರ್ತೀರಾ? ನಾನು ಹೊರಟಿದ್ದೀನಿ.
ಅದೇನೋ ಪುನಿ, ನಾಳೆಗೆ ಹೋಗೋಣ ಅಂತ ಹೇಳಿದ್ದಲ್ಲಪ್ಪ, ಇನ್ನು ಬಂದು ನಾಲ್ಕು ಗಂಟೆ ಆಗಿಲ್ಲ, ಅವಾಗೆ ಹೋಗೋಣ ಅಂತಿದ್ಯಾ? ಒಂದಿನ ಇದ್ದು ಹೋಗೋಣ ಅಂದಲ್ಲೋ.
ಯಾಕಪ್ಪ, ಏನಾದರೂ ಕೆಲಸ ಐತೆ ನಿನಗೆ? ಹೌದಪ್ಪ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಅರ್ಜೆಂಟ್ ಹೋಗಬೇಕು. ನೀವು ಯಾರಾದರೂ ಬರೋಂಗಿದ್ರೆ ಬನ್ನಿ, ಇಲ್ಲ ಬರೋಕ್ಕೆ ಇಷ್ಟ ಇಲ್ದವ್ರು ನಾಳೆನೇ ಬನ್ನಿ. ಅದೇನು ಬಲವಂತ ಇಲ್ಲಪ್ಪ, ನಾನೀಗ ಹೋಗ್ತಾಯಿದ್ದೀನಿ ಅಷ್ಟೇ.
ಅದೇನೋ ಪುನಿ, ಹ್ಞೂ ನಿಮ್ಮ ಮಾಮಂಗೆ ನಾಟಿ ಕೋಳಿ ಸಿಗ್ತವೆ ಊರಾಗೆ ಹೋಗಿ ಹುಡಿಕೆಂಬ ಅಂತ ಹೇಳಿ ಕಳ್ಸಿದ್ದೀನಿ. ನಿಮ್ಮ ಮಾಮ ನಾಟಿ ಕೋಳಿ ಹುಡಿಕೆಂಬರಕ್ಕೆ ಹೋಗೈತೆ, ನೀನು ನೋಡಿದರೆ ಹೋಗ್ತೀನಿ ಅಂತೀಯಲ್ಲೋ. ಯಾವಾಗ ಮೊನ್ನೆ ಬಂದ್ರಿ, ಹಿಂಗೆ ಬಂದು ಹಿಂಗೆ ಅದೇ ನೋಡ್ಕೊಂಡು ಹೋದ್ರಿ. ಹಾಂ, ಇವತ್ತು ಬಂದಿದ್ಯಾ ಇರ್ತೀಯಾ ಅಂತ ಅನ್ಕೊಂಡ್ರೆ ಅದೇ ಹೋಗ್ತೀನಿ ಅಂತೀಯಲ್ಲ ಪುನಿ.
ಅತ್ತೆ, ಇನ್ನೊಂದು ಸರಿ ಬಂದಾಗ ಇರ್ತೀನಿ ಬಿಡತ್ತೆ, ಈಗ ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದಿದೆ, ಹೋಗಬೇಕು.
ಅರ್ಜೆಂಟ್ ಕೆಲಸನ ಹೋಗ್ಲೇಬೇಕಾ? ಸೌಮ್ಯನೂ ಕರ್ಕೊಂಡು ಹೋಗ್ತೀಯೇನೋ? ಒಂದಿನನಾದರೂ ಬಿಡು, ಅವಳು ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅವಳ ಮುಖ ನೋಡ್ಕೊಂಡಾದ್ರೂ ಇಷ್ಟು ದಿನ ನಾವು ಹೋಗಿಲ್ಲ ಅಲ್ವಾ, ಅದಕ್ಕೆ ನೋಡ್ಕೊಂಡಾದರೂ ಅವಳನ್ನ ಸಮಾಧಾನ ಪಡ್ತೀವಿ. ಒಂದೇ ಒಂದಿನ ಬಿಡು, ಬೇಕಾದ್ರೆ ನಾಳೆನೇ ಕರ್ಕೊಂಬಂದು ರವಿಗೋ ಮಾಮಂಗೋ ಹೇಳ್ತೀನಿ, ನಿಮ್ಮ ಮನೆಗೆ ಬಿಡ್ತಾರೆ ಕರ್ಕೊಂಬಂದು, ನಾವೇ ಕರ್ಕೊಂಬಂದು ಬಿಡ್ತೀವಿ ಪುನಿ. ಒಂದಿನ ಬಿಟ್ಟೋಗು, ಅವಳು ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅವಳ ಮುಖ ನೋಡ್ಕೊಂಡು ಸಂತೋಷ ಪಡ್ತೀನಿ ಕಣೋ.
ನೀ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ ಅಕ್ಕ, ಆದರೆ ಅವಳು ಹಳೆ ಬುದ್ಧಿನೇ ಕಲಿತಾಳೆ. ಅವಳಿಗೆ ಎಷ್ಟೇ ನಾನು ತಿದ್ದಿ ಬುದ್ಧಿ ಹೇಳಿದ್ರೂ ಒಂದೊಂದು ಸರಿ ದುಡ್ಡು ಒಡವೆ ಅಂತ ಬಂದಾಗ ಅಷ್ಟೇ ಸ್ವಾರ್ಥದಿಂದ ಯೋಚನೆ ಮಾಡ್ತಾಳೆ. ಇಷ್ಟು ದಿನ ಒಳ್ಳೆಯವಳು ಒಳ್ಳೆಯವಳು ಅಂತ ಅವಳ ಮೇಲೆ ಎಷ್ಟು ಪ್ರೀತಿಯಿಂದ ಇದ್ದೆ ಅಕ್ಕ ನಾನು. ಅವಳ ಬುದ್ಧಿ ಗೊತ್ತಿದ್ದು ಲವ್ ಮಾಡಿದೆ, ಮದುವೆ ಆದೆ, ಅವಳೇ ಪ್ರಾಣ ಅಂತ ಬದುಕಿದೆ. ಆದರೆ ಇವತ್ತು ನಿಮ್ಮ ವಿಚಾರವಾಗಿ ಈ ಥರ ಮಾತಾಡ್ದವಳು ನಾಳೆ ರೂಪನ ವಿಚಾರದಲ್ಲೂ ಇದೇ ಥರ ಮಾತಾಡ್ತಾಳೆ ಅಂತ ನನಗೆ ಅನ್ನಿಸ್ತಿದೆ ಅಕ್ಕ. ಅದಕ್ಕೆ ನನ್ನ ಮೂಡ್ ಸರಿ ಇಲ್ಲ, ಇವಾಗ ನಾನು ಊರಿಗೆ ಹೋಗಲೇಬೇಕು. ನಿಮ್ಮನ್ನು ನೆನೆಸ್ಕೊಂಡ್ರೆ ಬೇಜಾರಾಗ್ತಿದೆ. ಆ ಮಾತು ನಿಮ್ಗೆ ಯಾರಿಗೂ ಗೊತ್ತಾಗಬಾರ್ದು. ಇಲ್ಲಿದ್ದರೆ ಆ ಫ್ರಸ್ಟ್ರೇಷನಲ್ಲಿ ಎಲ್ಲಿ ಅವಳನ್ನ ಬೈದ್ಬಿಡ್ತೀನೋ ಅಂತ ಭಯ ಆಗುತ್ತೆ. ಆದ್ದರಿಂದ ನಿಮ್ಗೆಲ್ಲರಿಗೂ ಗೊತ್ತಾಗೋ ಸಾಧ್ಯತೆ ಐತೆ, ಅದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಏನು ಯೋಚನೆ ಮಾಡ್ತಿದ್ಯಾ ಪುನಿ? ಮಾತಾಡೋ ಕಣ್ ಪುನಿ, ಒಂದು ಎರಡು ದಿನ ಬಿಟ್ಟೋಗಪ್ಪ. ಅಲ್ಲಿ ಯಾವ್ಯಾವ ಮಾತ್ರೆಗಳು ತಂದಾರಲ್ಲ, ಯಾವ್ಯಾವ ಕೊಡಬೇಕು ಅಂತ ಹೇಳ್ರಿ ಅವಳಿಗೆ, ಚೆನ್ನಾಗೇ ನೋಡ್ಕೊಂತೀವಿ ಕಣೋ, ಬಿಟ್ಟೋಗು ಒಂದು ಎರಡು ದಿನ.
ಅತ್ತೆ, ಅವಳು ನಿಮ್ಮ ಮಗಳು, ನೀವು ಅಷ್ಟೊಂದು ಬೇಡ್ಕೋಬೇಕಾ? ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ ಅಷ್ಟೇ, ಅದಕ್ಕೋಸ್ಕರನೇ ಹೋಗ್ತಿದ್ದೀನಿ, ಬೇರೆ ಯಾವ ಕಾರಣದಿಂದನೂ ಅಲ್ಲ. ಅಕ್ಕ, ನೀವು ಇಷ್ಟೊಂದು ಕೇಳ್ಕೊಬೇಕಾ? ಅವಳು ನಿಮ್ಮಂಥ ಅತ್ತಿಗೆ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು. ಅವಳು ನಿಮ್ಮ ಜೊತೆ ಮಾತಾಡ್ತಿಲ್ಲ ಅಂದರೆ ಅದು ಅವಳ ಕರ್ಮ. ನೀವು ಅವಳಿಗೋಸ್ಕರ ಟೆನ್ಷನ್ ತಗೋಬೇಡಿ, ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳಿ. ಫಸ್ಟು ನಿಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಆರೋಗ್ಯದ ಬಗ್ಗೆ ಕೇರ್ ತಗೊಳ್ಳಿ. ಯಾವಾಗೂ ಆರಾಮಾಗೇ ಇರ್ತಾಳೆ, ಅವಳ ಬಗ್ಗೆ ಟೆನ್ಷನ್ ತಗೋಬೇಡಿ. ಮತ್ತು ಅವಳು ಮಾತಾಡಿಸ್ಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ.
ಸರಿ ಕಣೋ, ಆಯಿತು. ಇನ್ನೊಂದು ಸರಿ ಬಂದಾಗ ಒಂದಿನ ಇದ್ದು ಹೋಗ್ಬೇಕು. ರೂಪನ್ನು ಕರ್ಕೊಂಡು ಹೋಗ್ತಿದೀಯಾ?
ನಾನು ಅವಳಿಗೂ ಬಲವಂತ ಮಾಡ್ತಿಲ್ಲ ಅಕ್ಕ, ಇಷ್ಟ ಇದ್ದರೆ ಬರಲಿ, ನಾನು ಯಾರಿಗೂ ಬಲವಂತ ಮಾಡ್ತಿಲ್ಲ. ಇವನ್ ಅಮ್ಮ ಅಪ್ಪಂಗೆ ಕೂಡ ಬಲವಂತ ಮಾಡ್ತಿಲ್ಲ ಅಕ್ಕ ನಾನು. ನಿಮ್ಗೆ ಇಷ್ಟ ಇದ್ದರೆ ಬಾ ರೂಪ, ಇಲ್ಲ ನಾಳೆನೇ ಬಾ. ಅಮ್ಮ, ನಿಮಗೂ ಅಷ್ಟೇ ಹೇಳ್ತಿದ್ದೀನಿ.
ಪರವಾಗಿಲ್ಲ, ಗಂಗಾ ಅವ್ರು ನೋಡೋಕೆ ಅಷ್ಟೇ ಬಂದಿದ್ದಲ್ವ, ನೋಡಿದ್ವಲ್ಲ, ಇಲ್ಲಿ ಇನ್ನೇನು ಕೆಲಸ ಬಿಡಿ. ಅಕ್ಕ ಬೇಕಾದರೆ ಇದು ಬರಲಿ, ನಾನು ಬರ್ತೀನಿ ನಿಮ್ಮ ಜೊತೆ.
ಹ್ಞೂನಪ್ಪ, ನಾವು ಇನ್ನೇನು ಮಾಡೋಣ, ನೋಡಿದ್ವಲ್ಲ, ಬತ್ತೀವಿ ಹೇಳು.
ನೀವು ಹೊರಟ್ರೇನಣ್ಣ? ಇನ್ನೊಂದೆರಡು ದಿನ ಇದ್ದು ಹೋಗ್ಮೆಂತ್ರಿ ಇರ್ರಿ. ಹೆಂಗಿದ್ರು ಸೌಮ್ಯ ಇರ್ತಾಳಲ್ಲ, ಇರು ಅದಕ್ಕೆ ಹೋಗ್ಮೆಂತೆ. ನಿನ್ನ ಮಗಳನ್ನ ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿನ ಇಟ್ಕೊಳ್ಳೋ ಗೌರಿ. ಹೋಗ್ತೀವಿ ಬಿಡಮ್ಮ, ಇನ್ನೇನು ಬಂದಿದ್ದ ಕೆಲಸ ಆತಲ್ಲ, ಇಲ್ಲೇನು ಮಾಡಾನಿ. ಹ್ಞೂ, ಗೃಹ ಪ್ರವೇಶಕ್ಕೆ ಬರೋಂತಾಗ ಒಳ್ಳೆ ದಿನ ನೋಡಿ ಗೃಹ ಪ್ರವೇಶ ಮಾಡ್ಕೇಳ್ರಿ. ಇನ್ನು ಎಷ್ಟು ದಿನ ಅಂತ ಈ ಬಾಡಿಗೆ ಮನೆಗೆ ಇರ್ತೀರ, ಮನೆ ಕಟ್ಕೊಂಡು ಗುಡಣ. ನಿಮ್ಮ ಮಗಳು ಬಂದಾಳಲ್ಲ, ಇನ್ನೇನು ಮಾಡ್ಕೊಂಡು ಗೃಹ ಪ್ರವೇಶ ಮಾಡ್ಕೊಂಡು ಹೊಸ ಮನೆಗೆ ಹೋಗ್ರಿ. ಬರ್ತೀವಿ ಅವಾಗ ಒಂದೆರಡು ದಿನ ಇದ್ದು ಹೋಗ್ತೀವಿ. ಶ್ರಾವಣ ಬಂದಾಗ ಮಾಡ್ತೀವಿ ಅದಕ್ಕೆ. ಅಪ್ಪ ರವಿ ಇಲ್ಲ, ನಿಮ್ಮ ಮಾಮ ಇಲ್ಲ, ಸೌಮ್ಯ ಇಲ್ಲ, ಹೊಸ ಮನೆ ತಕ ಹೋಗ್ಯಾರೆ. ಹಾಂ, ಹೇಳ್ದಲ್ಲೇ ಹೋಗ್ತೀರೇನ್ರು?
ನಾನು ಭಾವಂಗೆ ಬೇಕಾದರೆ ಫೋನ್ ಮಾಡ್ತೀನಿ ಅತ್ತೆ, ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕು ಅದಕ್ಕೋಸ್ಕರ ಅಷ್ಟೇ. ಸೌಮ್ಯ ಬೇಕಾದರೆ ಇಟ್ಕೊಳ್ಳಿ, ಎಷ್ಟು ದಿನ ಬೇಕಂದ್ರೂ ಅಷ್ಟು ದಿನ.
ಸರಿಯಪ್ಪ, ಹೋಗ್ಬೇಕಾರೆ ವಾರಕ್ಕೆ ನಿಂತಿರೋರ್ನ ಯಾಕೆ ತಡಿಯೋಣ, ನಿಂಗೆ ಏನು ಕೆಲಸನೋ ಏನೋ. ಆಯಿತು ಹೋಗ್ಬಾ, ಗೃಹ ಪ್ರವೇಶಕ್ಕೆ ಬಂದಾಗ ಒಂದು ಎರಡು ದಿನ ಇರಬೇಕು.
ಸರಿ ಅಕ್ಕ ಆಯಿತು,
ಮಾಮ ಮತ್ತೆ ಬರ್ಬೇಕಾರೆ ನನ್ ಚಾಕಿ ತತ್ತೀಯಾ?
ಖಂಡಿತ ತರ್ತೀನಿ ಕಣೋ. ನಿನ್ಗಿನ್ನೂ ಜಾಸ್ತಿ ಚಾಕ್ಲೇಟು ಬಿಸ್ಕೆಟು ನಿನ್ಗೆ ಏನೇನು ಬೇಕೋ ಫೋನ್ ಮಾಡಿ ಹೇಳು, ನಿನಗೆಲ್ಲ ತಂದು ಕೊಡ್ತೀನಿ, ಸರಿನಾ?
ಸರಿ ಮಾಮ, ನಂಗೆ ನೀನ್ ಬರ್ಬೇಕಾರೆ ಜಾಸ್ತಿ ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಂಬ.
ಆಯ್ತಾಯಿತು, ನಿಂಗೆ ಜಾಸ್ತಿ ಚಾಕ್ಲೇಟೇ ತಂದು ಕೊಡ್ತೀನಿ.
ಹೌದೌದು, ನಾನು ಊರಲ್ಲಿ ಇಲ್ದಾಗ ಎಲ್ಲರ ಹತ್ರನೂ ಇತ್ತೀಚೆಗೆ ಚಾಕ್ಲೇಟು ಬಿಸ್ಕೆಟು ಅದು ಕ್ರೀಮ್ ಬಿಸ್ಕೆಟ್ ಕೇಳೋಕೆ ಅಂದ್ಕೊಂಡಿದ್ದಾನೆ. ನೀನು ಊರಿಗೆ ಬಂದಾಗ ಎಲ್ಲ ಅವನಿಗೆ ಡೈರಿ ಮಿಲ್ಕು ಅದು ಇದು ಎಲ್ಲ ಈ ಥರದ ಕೊಡಿಸಿ ಕಲಿಸ್ಬಿಟ್ಟಿದ್ಯಾ. ಈಗ ಬರೀ ಅದೇ ಮಾಡ್ತಿದ್ದಾನೆ ಕಣ ಪುನಿ ಅವನು.
ಅವ್ನಿಗೆ ಸಿಕ್ಕೋದೇ ಅಪರೂಪ ಅಕ್ಕ, ಪಾಪ ಅಷ್ಟು ಇಷ್ಟಪಟ್ಟು ಕೇಳ್ತಿರ್ಬೇಕಾದ್ರೆ ನಾನು ಕೊಡಿಸ್ಲಿಲ್ಲ ಅಂದರೆ ನನ್ನ ಮನ್ಸಿಗೆ ತುಂಬ ಕಷ್ಟ ಆಗುತ್ತೆ. ಸರಿ ಅತ್ತೆ, ನಾವಿನ್ನು ಹೊರಡ್ತೀವಿ.
ಸರಿಯಪ್ಪ, ನಾನು ನಾಟಿ ಕೋಳಿ ತರಕ್ಕೆ ಹೇಳಿದ್ದೆ ನಿಮ್ಮ ಮಾಮುಗೆ, ತರಕ್ಕೆ ಹೋಗೈತಾ ಏನೋ. ನೀನು ನೋಡಿದ್ರೆ ಹೊರ್ಟ್ಬಿಟ್ಟೆ, ಎಲ್ಲರೂ ಈ ನಿಂದೆನೆ ಹೊರ್ಟ್ಬಿಟ್ರು.
ಇನ್ನೊಂದಿನ ಬರ್ತೀವಿ ಬಿಡು ಗೌರಿ.
ಗೃಹಪ್ರವೇಶ ಮಾಡ್ತೀರಲ್ಲ ಅವಾಗ ಬಂದು ಹ್ಞೂ ಮಾಡೋಣ ಹೇಳು. ಗೃಹಪ್ರವೇಶದಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀವಿ, ಅವಾಗೆಲ್ಲ ಚಿಕನ್ ಎಲ್ಲ ಎಲ್ಲಿ ಮಾಡ್ತೀವಿ ಹೊತ್ತಿಗೆ? ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ನಲ್ವತ್ತೊಂದು ದಿನ ಮಾಡಂಗಿಲ್ಲಲ್ಲ. ಆಂಟಿ ಬಂದರೆ ನೆಂಟ್ರ ಮನೆಗೆ ಹೋದರೆ ಚಿಕನ್ನು ಮಟನ್ನು ತಿಂದ್ರೇನಾ, ಬೇರೆ ಊಟ ತಿಂದರೆ ನಮಗೇನು ಸಮಾಧಾನ ಆಗಲ್ವಾ? ನೀವು ಅದೇನು ಮನಸ್ಸಲ್ಲಿ ಇಟ್ಕೋಬೇಡಿ. ಬಂದವ್ರಿಗೆಲ್ಲ ಚ ಕೋಳಿನೇ ಮಾಡಿಕ್ಬೇಕು ಕುರಿನೇ ಮಾಡಿಕ್ಬೇಕು ಅಂತೇನು ರೂಲ್ಸ್ ಇಲ್ಲ. ಪ್ರೀತಿಯಿಂದ ಯಾವ್ದು ಮಾಡಿಟ್ರು ಸರಿನೇ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ನೊಂದು ಸರಿ ಬಂದಾಗ ಆರಾಮಾಗಿ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. ಸರಿ ಅಮ್ಮ ಆಯಿತು. ಈಗ ಅವ್ರಿಗೆ ಕುಂಕುಮ ಕೊಡೋಗಮ್ಮ. ಸರಿ ಅತ್ತೆ.
ನಾನು ಹೊರಗಡೆ ಇರ್ತೀನಿ, ನೀವೆಲ್ಲ ಬನ್ನಿ.
ಹ್ಞೂ ಸರಿ ರೀ.
ಬಾವ ಬರ್ತಿದ್ದಾರೆ, ಬಾವಂಗೇನು ಗೊತ್ತಾಗಬಾರ್ದು, ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ. ಬಾವ, ನಾವು ಊರಿಗೆ ಹೊರಡ್ತಿದ್ದೀವಿ ಬಾವ. ಯಾಕೆ ಪುನಿ, ಏನಾಯ್ತು ಪುನಿ? ಇರ್ತೀನಿ ಅಂತ ಅಂದೆ, ಅವಾಗೆ ಹೊರಟ್ಬಿಟ್ಯಾ? ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ ಬಾವ, ಅದಕ್ಕೆ ಹೋಗಬೇಕು. ಇವತ್ತು ಒಂದಿನ ಇದ್ದಿದ್ರೆ ನಾಳೆ ಹೋಗ್ಬೋದಿತ್ತಲ್ಲೋ. ಅಲ್ಲ ಕಣೋ ಪುನಿ, ಸೌಮ್ಯನ ಇಲ್ಲಿ ಬಿಟ್ಟೋದ್ರೆ ಮತ್ತೆ ಅವಳಿಗೆ ಮೊದಲೇ ಆಪ್ರೇಷನ್ ಆಗಿದೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಕತೆ? ಅದಕ್ಕೆ ಇವತ್ತು ಒಂದಿನ ಇದ್ದು ನಾಳೆ ಹೋಗೋ. ಇವತ್ತೊಂದಿನ ಇವ್ರು ಇದ್ಬಿಟ್ರೆ ನಾಳೆ ಅವ್ರ ಒಡವೆ ಅವ್ರಿಗೆ ಕೊಟ್ಟರೆ ಅವ್ರ ಮನೆಗೆ ಅವ್ರು ತಗೊಂಡು ಹೋಗ್ತಾರೆ. ನಿಮಗೆ ಗೊತ್ತಲ್ಲ ಬಾವ, ನಾನೊಂದು ಕೆಲಸದ್ದು ವಿಚಾರವಾಗಿ ಓಡಾಡ್ತಿದ್ದೀನಿ ಅಂತ, ಅದಕ್ಕೆ ಅರ್ಜೆಂಟ್ ಫೋನ್ ಬಂದಿತ್ತು, ಹೋಗಲೇಬೇಕು. ಹೌದಾ? ಮತ್ತೆ ಸೌಮ್ಯನ ಕರ್ಕೊಂಡು ಹೋಗ್ತೀಯಾ? ಇಲ್ಲ ಇಲ್ಲ, ನಿಮ್ಮ ತಂಗಿನೇನು ಕರ್ಕೊಂಡು ಹೋಗಲ್ಲ. ಹಾಗೆ ಎಷ್ಟು ದಿನ ಬೇಕಂದ್ರೆ ಅಷ್ಟು ದಿನ ಇಲ್ಲೇ ಇರಲಿ ಬಿಡಿ. ಹೌದಾ? ಸರಿ ಬಿಡು, ನಾನಾಗಲಿ ಅಪ್ಪ ಆಗಲಿ ಕರ್ಕೊಬಂದು ಬಿಡ್ತೀವಿ.
ಸರಿ, ಗಂಗಂಗೆ ಒಂದ್ಸರಿ ಹೇಳ್ದ ಯಾವ ಟೈಮಲ್ಲಿ ಯಾವ ಮಾತ್ರೆ ನುಂಗ್ಬೇಕಂತ, ಅವಳಾದರೆ ಮರೆಯಲ್ಲ. ನೀವು ಇಷ್ಟೊಂದು ಕೇರ್ ತಗೊಳ್ಳೋದು ಬಿಡಿ ಬಾವ, ಅವಳಿಗೆ ಆರೋಗ್ಯದ ಬಗ್ಗೆ ಅವಳು ಕೇರ್ ತಗೋಬೇಕು. ಅಕ್ಕನಿಗೆ ಹೇಳ್ತಿದ್ದೀರಲ್ಲ, ಅಕ್ಕನ ಆರೋಗ್ಯ ಏನು ಚೆನ್ನಾಗಿದೆಯಾ ಅವಳು ನೋಡ್ಕೊಳ್ಳೋಕ್ಕೆ? ಅವರೇ ಇನ್ನೂ ರೆಸ್ಟ್ ತಗೋಬೇಕು, ಇನ್ನೂ ರೆಸ್ಟಲ್ಲಿದ್ದಾರೆ. ಇವಳಷ್ಟು ಅವ್ರು ಇನ್ನೂ ಕ್ಯೂರ್ ಆಗಿಲ್ಲ. ಅವಾಗೇ ಎಲ್ಲ ಬ ಅವಳ ಜವಾಬ್ದಾರಿನ ಅಕ್ಕಂಗೆ ಹೇಳು ಅಂತ ಹೇಳ್ತಿದ್ದೀರ. ಅವಳ ಆರೋಗ್ಯ ಅವಳು ನೋಡ್ಕೊತಾಳೆ ಬಿಡಿ. ಕೈಲಾದದ್ದು ನಾನು ಮಾಡಿದ್ದೀನಿ. ಇನ್ಮೇಲೆ ಅವಳ ಆರೋಗ್ಯ ನೋಡ್ಕೋಬೇಕಾಗಿರೋದು ಅವಳಿಗೆ ಬಿಟ್ಟಿದ್ದು. ಎಷ್ಟು ದಿನ ಅಂತ ನಾನು ಎಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಾಗುತ್ತೆ ಹೇಳಿ? ಇವಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀನಿ ಎರಡು ವರ್ಷ. ಇನ್ಮೇಲೆ ನಾನು ಏನಾದರೂ ಬಿಸ್ನೆಸ್ಸು ಅದು ಇದು ನೋಡ್ಕೋಬೇಕಲ್ಲ. ಪ್ರತಿ ಸರಿನೂ ಪ್ರತಿಯೊಂದು ಹೇಳೋಕ್ಕಾಗಲ್ಲ ಬಾವ. ಯಾಕೆ ಪುನಿ ಬೇಜಾರಾಗಿದೆಯಾ? ಸೌಮ್ಯ ಏನಾದರೂ ತಪ್ಪು ಮಾಡಿದ್ರೆ ಅವಳಿಗೆ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾಳೆ ಅಂತ ಕ್ಷಮಿಸು. ಅವಳ ಬಗ್ಗೆ ಬಿಡಿ ಬಾವ, ಸಾಕು. ನಂಗೆ ಟೈಮ್ ಆಗ್ತಿದೆ, ನಾನು ಹೊರಡಬೇಕು. ಕಾರ್ ತೆಗಿತೀನಿ, ಒಳಗೆ ಅಪ್ಪ ಅಮ್ಮ ಎಲ್ಲ ಇದ್ದಾರೆ ನೋಡಿ, ಮಾತಾಡಿ. ಪುನಿ. ಏನು ಬಾವ? ಇವತ್ತೊಂದಿನ ಟೈಮ್ ಕೊಡು ಪುನಿ. ನಾಳೆ ಸೌಮ್ಯನ ಕರ್ಕೊಂಬರ್ಬೇಕಾದ್ರೆ ನಿಮ್ಮ ಮನೆಗೆ ನಿಮ್ಮ ಮನೆ ಒಡವೆ ನಿಮಗೆ ತಂದು ಕೊಡ್ತೀನಿ ಕಣೋ ಪುನಿ, ಪ್ಲೀಸ್ ಕಣೋ. ಏನು ಮಾತಾಡ್ತಿದ್ದೀರಾ ಬಾವ ನೀವು? ಅದು ನಿಮ್ಮ ಮನೆ ಒಡವೆಯಿಂದನೇ ಅಲ್ವೇನೋ ನಾವು ಮನೆ ಕಟ್ಕೊಂಡಿರೋದು, ಅದಕ್ಕೇ ನಿಮ್ಮ ಸೊತ್ತು ನಮಗೆ ಬೇಡ ಕಣೋ ಪುನಿ. ಅದಕ್ಕೆ ನಿಮಗೆ ನಿಮ್ಮ ಒಡವೆ ನಿಮ್ದು ಕೊಟ್ಬಿಡ್ತೀವಿ ಕಣೋ. ಬಾವ, ನೀವು ಸೌಮ್ಯನ ಮಾತು ಕೇಳಿಸ್ಕೊಂಡ್ರಾ? ಹಾಗೇನಿಲ್ಲ ಕಣೋ, ಯಾವತ್ತಿದ್ರೂ ನಿಮ್ಮ ಮನೆ ಒಡವೆ ನಿಮಗೆ ಕೊಡಬೇಕಲ್ವೇನ್ರೋ, ಅದಕ್ಕೆ ಕೊಡ್ತಿದ್ದೀನಿ. ನಾನು ಯಾವಾಗೂ ಕೊಡ್ತಿದ್ದೆ ಕಣೋ ಪುನಿ, ಆದರೆ ಸಡನ್ನಾಗಿ ಆಕ್ಸಿಡೆಂಟಾಗಿ ನಮಗೆ ಕೊಡೋಕ್ಕಾಗಲಿಲ್ಲ ಅಷ್ಟೇ. ನಿಮ್ಮ ಮನೆ ಒಡವೆ ನಿಮಗೆ ಕೊಡ್ತೀನಿ ಪುನಿ, ಏನು ಅಂದ್ಕೋಬೇಡ. ಯಾಕೆ ಬಾವ ಇಷ್ಟೊಂದು ಎಮೋಷನಲ್ ಆಗ್ತಿದ್ದೀರಾ? ನೀವು ಈ ಥರ ಮಾತಾಡಬೇಡಿ ಪ್ಲೀಸ್. ನಾನು ಯಾವತ್ತಾದರೂ ನಮ್ಮ ಮನೆ ಒಡವೆ ಕೊಡಿ ಅಂತ ಕೇಳಿದ್ನ ಬಾವ ನಿಮಗೆ? ಇಲ್ಲ ಕಣೋ, ನೀವು ಯಾವತ್ತೂ ಕೇಳಿಲ್ಲ. ಆದರೆ ಕೊಡಬೇಕಾದ ನಮ್ಮ ಧರ್ಮ ಅಲ್ವಾ? ನಿಮ್ಮದೆಲ್ಲ ಕೊಟ್ಟ ಮೇಲೇ ನಾವು ಆ ಮನೆಗೆ ಹೋಗ್ತೀವಿ ಕಣೋ, ಅಲ್ಲಿವರೆಗೂ ನಾವು ಆ ಮನೆಗೆ ಕಾಲಿಡಲ್ಲ. ಅವಳು ಒಂಥರ ಹುಚ್ಚಿ ಬಾವ ಅವಳು, ಅವಳಿಗೆ ಯಾವಾಗ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ನೀವಿದ್ದು ಅವಳ ಮಾತನ್ನ ಕೇಳಿಸ್ಕೊಂಡು ಹೊರಟಾಗಿದ್ರ ಅಂತ ನನಗೆ ಗೊತ್ತಾಗ್ತಿದೆ. ಅವಳ ಮಾತಿಗೆ ತಲೆ ಕೆಡಿಸ್ಕೋಬೇಡಿ, ಯಾವ ಒಡವೆನೂ ಬೇಡ ನಮಗೆ. ಇಲ್ಲ ಕಣೋ, ನೀವು ಆ ಒಡವೆ ತಗೊಂಡ್ರೇ, ನಿಮ್ಮ ಒಡವೆ ನಿಮಗೆ ಕೊಟ್ರೇ ನಮಗೆ ಸಮಾಧಾನ ಆಗೋದು. ಆವಾಗೇ ನಾವು ಆ ಮನೆಗೆ ಇರೋಕ್ಕಾಗೋದು. ಇಲ್ಲಾಂದರೆ ನಾವು ಆ ಮನೆ ಕಾಲೇ ಇಡಲ್ಲ ಕಣೋ. ನೀನು ಕಷ್ಟದಲ್ಲಿದೆಯಾ, ನೀನೇನು ಕಮ್ಮಿ ಖರ್ಚು ಮಾಡಿದ್ಯಾ ಅವಳಿಗೋಸ್ಕರನ? ನೀವೇ ಕಷ್ಟದಲ್ಲಿದ್ದಾಗ ನಿಮ್ಮ ಸೊತ್ತು ತಿನ್ನೋದು ಹಾಂ ಸಲ್ಲಲ್ಲ ಕಣೋ. ಇಷ್ಟಕ್ಕೂ ನಾನು ಯಾಕೆ ನಿಮ್ಮ ಸೊತ್ತು ತಿನ್ಬೇಕು ಹೇಳು? ನನಗೂ ದುಡಿಯೋ ತಾಕತ್ತೈತೆ ಕಣೋ ಪುನಿ. ಆದಷ್ಟು ಬೇಗ ನಿಮ್ಮ ಒಡವೆ ನಾಳೆ ನಾಳೆ ಅಷ್ಟಕ್ಕೆ ತಲುಪಿಸ್ತೀನಿ ಕಣೋ. ಪ್ಲೀಸ್ ಇದೊಂದು ಸರಿ ಕ್ಷಮಿಸ್ಬಿಡು, ಲೇಟಾಯಿತು ನಿಮ್ಮ ಒಡವೆ ಕೊಡೋಕ್ಕೆ. ಬಾವ, ನೀವು ಈ ಥರ ಮಾತಾಡಬೇಡಿ, ನಿಮ್ಮ ಮನ್ಸಿಗೆ ತುಂಬ ಬೇಜಾರಾಗಿದೆ ಅಂತ ನನಗೆ ಗೊತ್ತಾಗ್ತಿದೆ. ನಾನು ಇವಾಗ ಅವಳ ಮುಖ ನೋಡಿದ್ರೆ ಎಲ್ಲಿ ತೆಗೆದು ನಾಲ್ಕು ಬೀಸಿನೋ ಅನ್ನೋಷ್ಟು ಭಯ ಆಗ್ತಿದೆ. ಅದಕ್ಕೆ ಇಲ್ಲಿಂದ ಹೋಗ್ತಿದ್ದೀನಿ. ಈ ವಿಚಾರ ನಿಜವಾಗೂ ಯಾರಿಗೂ ಮನೆಯೊಳಗೆ ತಿಳಿಸ್ಬೇಡಿ, ಗಂಗಾಕ್ಕಂಗಂತೂ ನಿಜವಾಗೂ ತಿಳಿಸ್ಬೇಡಿ, ಅತ್ತೆ ಮಾವ ಯಾರಿಗೂ ಹೇಳೋಕೆ ಹೋಗಬೇಡಿ ಪ್ಲೀಸ್ ಬಾವ. ಮನಸ್ಸಿಗೆ ಇಷ್ಟೊಂದು ಬೇಜಾರಾಗಿದೆ ಅಂದರೆ ಇನ್ನು ಅಕ್ಕ ಅತ್ತೆ ಮಾವನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಅವಳೊಂದು ಸ್ವಲ್ಪ ಹಾಗೇನೆ, ಅಂದರೆ ನಾನೇ ಅಲ್ವಾ ಪ್ರೀತಿಸಿ ಮದುವೆ ಆಗಿದ್ದು, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನೀವೇನು ಮನ್ಸಿಗೆ ತಗೋಬೇಡಿ ಬಾವ, ಅವಳ ಪರವಾಗಿ ನಾನು ಸಾರಿ ಕೇಳ್ತೀನಿ, ನೀವು ಅದನ್ನು ಮನ್ಸಿಗೆ ಹಚ್ಕೋಬೇಡಿ. ನಾ ಇನ್ನು ಬರ್ತೀನಿ.
ಇವತ್ತು ಯಾಕೋ ಸೌಮ್ಯನ ಮಾತು ಕೇಳಿದ್ಮೇಲೆ ಮನಸ್ಸಿಗೆ ತುಂಬ ಬೇಜಾರಾಗ್ತಿದೆ ಕಣೋ ಪುನಿ. ನನ್ನ ಕೈಲೇ ಆಗ್ತಿಲ್ಲ. ಒಡವೆ ನಿಮಗೆ ತಲುಪ್ಸೋವರೆಗೂ ನನಗೆ ನಿದ್ದೆ ಬರ್ತಿಲ್ಲ ಕಣೋ ಪುನಿ. ಎಂಥ ಮಾತು ಅಂದ್ಬಿಟ್ಲಲ್ಲ ಸೌಮ್ಯ, ಪ್ರಾಣ ಹೋದಂಗೆ ಆಗ್ತಿದೆ ಕಣೋ ಪುನಿ. ಇವಾಗ ಮನೆಗೆ ಹೋದರೆ ಗಂಗನ ಮುಂದೆ ಈ ಥರ ಇರೋಕ್ಕಾಗಲ್ಲ, ಅದಕ್ಕೆ ಮನೆಗೆ ಹೋಗೋದೇ ಬೇಡ, ಎಲ್ಲಾದರೂ ಹೊರಗಡೆ ಹೋಗಿ ಬರ್ತೀನಿ.